ಮೂಡಾ ಸೈಟ್ ಹಂಚಿಕೆ ವಿವಾದ ಈಗ ಇನ್ನೊಂದು ಹಂತವನ್ನು ತಲುಪಿದೆ ಎಂದು ಲೆಕ್ಕಾಚಾರ. ಮೈಸೂರಿನ ಕೆಸರೆ ಗ್ರಾಮದ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಐವತ್ತು ಐವತ್ತರ ಅನುಪಾತದಲ್ಲಿ ಬದಲಿ ನಿವೇಶನ ಕೋರಿ ಮೂಡಾಗೆ ಸಿಎಂ ಪತ್ನಿ ಪತ್ರ ಬರೆದಿದ್ದಾರೆ ಎನ್ನಲಾದ ಮಾಹಿತಿ ಅಪತ್ರ ಮಾಹಿತಿ ಮಾಹಿತಿ ಹಕ್ಕು ಕಾಯ್ದೆಯ ಅಡಿ ಬಹಿರಂಗಗೊಂಡಿದೆ. ಸಹಜವಾಗಿ ರಾಜಕೀಯದಲ್ಲಿ ಅದನ್ನು ಹೇಗೆ ಬೇಕೋ ಯಾರು ಅದನ್ನು ಹಾಗೆ ಬಳಸುತ್ತಿದ್ದಾರೆ. ಕೆಲವರು ಅವರದೇ ಆದಂತಹ ಅನುಮಾನಗಳನ್ನು, ಪ್ರಶ್ನೆಗಳನ್ನು, ಅದಕ್ಕೆ ಅವರದೇ ತೋಚಿದ ಉತ್ತರಗಳನ್ನು ಕೊಟ್ಟುಕೊಂಡು ಹೋಗುತ್ತಿದ್ದಾರೆ. ಏನಂತೆ ಕತೆ? ಶ್ರೀಮತಿಯವರು ಬರೆದ ಪತ್ರ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಸಿಎಂ ಪತ್ನಿ ಕೇಳಿದ್ದಾರೆ. ಆದರೆ ವಿಜಯನಗರದ ಎರಡು ಅಥವಾ ಮೂರನೇ ಹಂತದಲ್ಲಿ ಸೈಟ್ ನೀಡುವಂತೆ ಪತ್ರದಲ್ಲಿ ಬರೆದಿದ್ದಾರೆ ಅಂತ ಈಗ ಆಕ್ಷೇಪ. ಮೂಡ ಹಗರಣ ಬೆಳಕಿಗೆ ಬಂದ ಮೇಲೆ ಅಧಿಕಾರಿಗಳು ವೈಟ್ನರ್ ಹಾಕಿ, ಅಂದರೆ ಯಾವ್ದಾದ್ರು ತಪ್ಪಾಗಿದೆ ಅಂದರೆ ಬೆಳ್ಳಗೊಂದು ಹಾಕ್ತಾರಲ್ಲ, ಆ ಥರ ವೈಟ್ನರ್ ಹಾಕಿ ದಾಖಲೆ ತಿದ್ದಿದ್ದಾರೆ ಅನ್ನೋದು ಇನ್ನೊಂದು ಆರೋಪ.
ಆರೋಪ.
ನೈತಿಕತೆ ಆಧಾರದ ಮೇಲೆ ವೈಟ್ನರ್ ಹಾಕಿಸಿದ್ದಕ್ಕೆ ರಾಜೀನಾಮೆ ಕೊಡಬೇಕು ಸಿ ಎಂ ಈಗ ಅಂತ ವಿಪಕ್ಷಗಳದ್ದು ಆಗ್ರಹ.
ಪಟ್ಟು.
ಸಂತೋಷ, ಕೊಡ್ಲಿ. If a whitener can take resignation, wonderful.
Okay, ಇದು ಒಂದು ಹೊಸ.
ಇನ್ನೊಂದು ಹಂತ ಅದು.
ಹಾಂ
ಆಲ್ ರೈಟ್, ಏನಪ್ಪ ಈ ಪತ್ರ ಬೆಳಂ ಬೆಳಗ್ಗೆ ಸ್ಟಾರ್ಟ್ ಆಗಿರೋದು
ಹೌದು, ಏನಿದೆ ಅದರಲ್ಲಿ
ಅಂದರೆ ಅವರ ಶ್ರೀಮತಿಯವರದ್ದು ಪತ್ರ ಅಂತೆ. ಸಿ ಎಂ ಪತ್ನಿ ಬರೆದಿದ್ದಾರೆ ಎನ್ನಲಾದ ಪತ್ರದಲ್ಲಿ ಮೂಡಾ ಪರ್ಯಾಯ ನಿವೇಶನಕ್ಕೆ ಅವರು ಮನವಿಯನ್ನು ಮಾಡಿದ್ದಾರೆ, ಐವತ್ತು ಐವತ್ತರ ಅನುಪಾತ ಮತ್ತು ಆ ಯೋಜನೆಯ ಆಧಾರದಲ್ಲಿ.
ಅನುಪಾತದಲ್ಲಿ?
ವಿಜಯನಗರ ಎರಡನೇ ಹಂತದಲ್ಲಿ ನಿವೇಶನ ಕೇಳಿದ್ರಾ ಅಂತ ಈಗ ಪ್ರಶ್ನೆ.
ಹಾಂ, ಅದನ್ನೇ ತಿದ್ದಿದ್ದಾರೆ ಅಂತ.
ಸಿ ಎಂ ಪತ್ನಿ ಬರೆದ ಪತ್ರವನ್ನು ಅಧಿಕಾರಿಗಳು ತಿರುಚಿ ಬಿಟ್ಟಾರಾ ಅಂತ. ಯಾಕೆ ಅಂದರೆ ಆ ಪತ್ರದಲ್ಲಿ ಒಂದು ಲೈನು, ಎರಡನೇ ಪುಟದಲ್ಲಿ ಎರಡು ಪೇಜ್ ಇದೆ, ಎರಡನೇ ಪುಟದಲ್ಲಿ ಒಂದು ಲೈನಲ್ಲಿ, ಅಂದರೆ ಎರಡನೇ ಪುಟದ ಮೂರನೇ ಲೈನಲ್ಲಿ ಒಂದು ಪದವಾದ ಮೇಲೆ ನಾಲ್ಕಾರು ಪದಗಳು ಮಿಸ್ಸಿಂಗ್ ಇವೆ, ಮತ್ತೆ ಪದ ಸ್ಟಾರ್ಟ್ ಆಗಿ ಹೋಗುತ್ತೆ. ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರವು ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ. ಎರಡನೇ ಪುಟದ ಕೊನೆಯಲ್ಲಿರೋದಿದು, ಅದೇ ವೈಟ್ನರ್ ಹಾಕಿರೋದು.
ಹೌದು,
ಆದ್ದರಿಂದ ನನ್ನ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನು ಖಾಲಿ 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 ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ. ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂತಿರುಗಿಸಬೇಕೆಂದು ಕೋರಿಕೊಳ್ಳುತ್ತೇನೆ. ಇದು ಪದ.
ಇದಿರೋದು. ಹ್ಞೂ,
ಸೊ ಈಗ ಇಲ್ಲಿ ಪ್ರಾಬ್ಲಮ್ ಬಂದಿರೋದು ಯಾವುದರಲ್ಲಿ?
ವೈಟ್ನರ್.
ಖಾಲಿ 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 ಆ ಜಾಗ. ಯಾವ ಜಾಗ ಅನ್ನೋ ಸ್ಥಳಕ್ಕೆ ಅಧಿಕಾರಿಗಳು ವೈಟ್ನರ್ ಹಾಕ್ಬಿಟ್ಟಿದ್ದಾರೆ. ಹಾಕಿದ ದಾಖಲೆಗಳನ್ನು ಅಧಿಕಾರಿಗಳು ತಿರುಚಿದ್ದಾರೆ, ಜನಪ್ರತಿನಿಧಿಗಳು ತಿರುಚಿಬಿಟ್ಟಿದ್ದಾರೆ. ಎರಡು ಸಾವಿರದ ನಾಲ್ಕಲ್ಲಿ ಕೃಷಿ ಭೂಮಿ ಖರೀದಿಸಿದ್ದಾಗಿ ಸಿ ಎಂ ಹೇಳ್ತಾರೆ. ಎರಡು ಸಾವಿರದ ಒಂದರಲ್ಲೇ ದೇವನೂರು ಬಡಾವಣೆಗಳ ನಿವೇಶನ ಹಂಚಿಕೆ ಆಗೋಗಿದೆ. ತಕ್ಕಳಪ್ಪ ಸಾಕಲ್ಲ ಇಷ್ಟು.
ಹೌದು, ಗಾಡಿ ಮಾಡಿದ್ರೆ ಜಾಗದಲ್ಲಿ ಕೇಳಿದ್ದಾರೆ ಅನ್ನೋದನ್ನು ಪ್ರೂವ್ ಮಾಡೋದು ಹೇಗೆ ಸರ್?
ಒಬ್ಬರ ಮೇಲೆ ಒಬ್ಬರು ಕೇಳಿದ್ರು ಏನೀಗ?
ಅಲ್ಲ, ಇಲ್ಲಿವರೆಗೂ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಿದ್ದು ನಾವಿಂಥ ಕಡೆ ಕೇಳಿದ್ವಾ ಅಂತ.
ಆಯ್ತಪ್ಪ ಕೇಳಿದ್ರು ಅಂತಾನು ಏನೀಗ?
ಅಲ್ಲ, ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ರಲ್ಲ ಸರ್, ಹಾಗಾಗಿ
ಸರಿ, ಈಗ ಅವ್ರು ಹೇಳಿದ್ರು, ಅರ್ಜಿದಾರರು ಅವ್ರು ಅಲ್ವಲ್ಲ, ಅವ್ರ ಹೆಂಡತಿ ಅರ್ಜಿದಾರರು.
ಅಲ್ಲ ಅವ್ರ ವೈಫ್
ಈಗ ಕೇಳಿದ್ರು, ನನ್ನ ನನ್ನ ಪಾಯಿಂಟ್ ಅಲ್ಲೇ ಇರೋದೀಗ. ಈಗ ಕೇಳಿದ್ರು ಏನಾಗತ್ತೀಗ?
ಬದಲಿ ಇಂಥ ಕಡೆನೇ ಕೇಳ್ಬಹುದಾ?
ನನ್ನ ಇಷ್ಟ ರೀ, ಅರಮನೆ ಪಕ್ಕದ ಸೈಟ್ ಕೊಡು ಅಂತ ಕೇಳ್ತೀನಪ್ಪ.
ಮುಖ್ಯಮಂತ್ರಿಗಳ ವೈಫೇ ಕೇಳ್ತಿರೋದ್ರಿಂದ ಪ್ರೆಷರ್ ಜಾಸ್ತಿ.
ಶೇ, ನಾನು ಅರಮನೆ ಪಕ್ಕದ ಕೊಡಿ ಅಂತ ಕೇಳ್ತೀವಿ.
ಓಕೆ,
ಮುಖ್ಯಮಂತ್ರಿನ, prime minister, president of United States, rule ರೂಲೇ correct.
ಹೌದು,
ಅರಮನೆ ಪಕ್ಕದ ನಿವೇಶನ ಕೊಡಿ ಅಂತ ಬರ್ಕೊಡ್ತಾರಪ್ಪ ಯಾರೋ, ಬದ್ಲಿ ಬದ್ಲಿ ನಿವೇಶನ ಪರಿಹಾರ ಕೇಳೋದು. ಕೊಡ್ತೀರೋ?
ಇಲ್ಲ
ಕೊಡ್ತೀರಾ? ಮೂಡ ಪಕ್ಕದ ಖಾಲಿ ಇರೋ ಜಾಗವನ್ನು ನನಗೆ ಬರೆದು ಕೊಡ್ಬೋದೋ ಅಂತೀವಿ, ಕೊಡ್ತೀರಾ?
ಅದು ಕೊಡ್ ಅಧಿಕಾರಿಗಳು.
ಯಾರಪ್ಪ ಕೊಡಬೇಕಾಗಿರೋನು? ಏನು ಕತೆ ಕಾಯ್ತಾ ಇರ್ತಾರ ತೀರ್ಮಾನ ಮಾಡುವಾಗ?
ಓಕೆ,
ಮತ್ತು ನಾನು ಆಗಲೇ ಹೇಳ್ದಂಗೆ ಕೇಳೋನು ಏನು ಬೇಕಾದ್ರೂ ಕೇಳ್ತಾರಪ್ಪ,
ಕೊಡೋರು ನಿರ್ಧಾರ ಮಾಡಬೇಕು.
ರೂಲ್ಸ್ ಪ್ರಕಾರ ಕೊಡೋನು ತೀರ್ಮಾನ ಮಾಡಬೇಕಲ್ಲ.
ಹ್ಞೂ, ಅದು ಓಕೆನಾ, ಕೊಡ್ಬೋದಾ?
That has to be decided. siddaramaiah ಬಾಮೈದ ಅದೇನೋ ಮೂಡ ಪ್ರಾಪರ್ಟಿ ತಗೊಂಡು ಅಂತ ತಗೊಂಡಿದ್ದಾರೆ ಅಂತ ಹೇಳಿದ್ದಾರೆ.
ಎರಡು ಸಾವಿರದ ನಾಲ್ಕರಲ್ಲಿ ತಗೊಂಡಿದ್ದಾರೆ. ಹಾಂ,
That is exactly what has to be decided ಅಂತ ನಾನು ಹೇಳ್ತಿರೋದೀಗ.
ಅದಕ್ಕೆ ಮೊದಲೇ ತಗೊಂಡಿದ್ರಾ, ಆಮೇಲೆ ತಗೊಂಡಿದ್ರಾ, ಕೃಷಿ ಭೂಮಿನ ಅಥವಾ?
ಆಮೇಲೆ ತಗೊಂಡಿದ್ರಾ, ಕೃಷಿನಾ ಅಲ್ಲವಾ, ಕನ್ವರ್ಷನ್ ಸರಿ ಇದೆಯಾ ಇಲ್ಲವಾ, ಈ ಎಲ್ಲ ಹಿನ್ನೆಲೆಯಲ್ಲಿ ಆಗಲೂ ಹೇಳ್ತೀನಿ, ಸಿ ಎಂ ವೈಫ್ ಅಕ್ಯೂಸ್ಡ್ ಆಗುತ್ತೋ ಇಲ್ವೋ ಹೇಳಕ್ಕೆ ಬರಲ್ಲ, ಯಾಕೆ ಅಂತ ಆಮೇಲೆ ಹೇಳೋಣ.
ಹಾಂ ಸರ್,
ಆದರೆ ಬರುತ್ತಾ ಇಲ್ಲವಾ, ಇದೆಲ್ಲದರ ಆಧಾರದ ಮೇಲೆ ಇದು ಕಾನೂನು ಬದ್ಧವೋ ಅಲ್ಲವೋ ಅನ್ನೋದು ಇತ್ಯರ್ಥ ಆಗಬೇಕೀಗ.
ತೀರ್ಮಾನ ಆಗಬೇಕು.
ಅದು ಆಗ್ತಿಲ್ಲ ಈ ಪ್ರಕರಣದಲ್ಲಿ.
ಹೌದು.
ಮಿಕ್ಕಿದ ಎಲ್ಲ ನಡೀತಿದೆ ಮತ್ತು ಎಲ್ಲರೂ ಒಂಥರ ಕೆರ್ಕಂಡು ಕೆರ್ಕಂಡು ಫೈಟಿಗೆ ರೆಡಿ ಆಗ್ತಿದ್ದಾರೆ. ಹಾಗಾಗಿ ನಡೀಲಿ ಫೈಟು, ಅದು ಎಲ್ಲಿಗೆ ಹೋಗುತ್ತೋ ನೋಡೋಣ. ಫೈನಲಿ ಕೋರ್ಟ್ ಏನು ಹೇಳುತ್ತೋ ಅದು ಆಗತ್ತೆ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.